ನಿಮ್ಮ CN23 news ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ನಗರ ನಾಗೇಶ್. ನಮ್ಮ ದಾವಣಗೆರೆ ಜಿಲ್ಲಾ ಮತ್ತು ಹೊನ್ನಳ್ಳಿ ತಾಲೂಕು ವರದಿಗಾರ DM ಪ್ರಭಾಕರರನ್ನು ತಾವಿಲ್ಲಿ ಕಾಣಬಹುದು. ಸರ್ಕಾರಿ ಶಾಲೆಯಲ್ಲಿ ಮಕ್ಕಳ ಸಂತೆ. ಹೊನ್ನಾಳಿಯ ದಿಡಗೂರಿನ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಇಂದು ವಿಜ್ಞಾನ ದಿನದಂದು ಶಾಲೆಯಲ್ಲಿ ಮಕ್ಕಳ ವಿವಿಧ ರೀತಿಯ ವಿಜ್ಞಾನದ ಹಲವಾರು ಪ್ರಯೋಜನಗಳು ಮತ್ತು ಮಾದರಿಯನ್ನು ತಯಾರಿಸಿ ಶಾಲೆಯಲ್ಲಿ ಅದರ ಬಗ್ಗೆ ಮಾಹಿತಿಯನ್ನು ಪೋಷಕರಿಗೆ, ಮಕ್ಕಳಿಗೆ ತಿಳಿಸಲಾಯಿತು. ಇದೇ ರೀತಿ ಮಕ್ಕಳು ಗಣಿತ ಕಲಿಕೆಯಲ್ಲಿ ಮತ್ತು ಅದರಿಂದ ದಿನನಿತ್ಯದ ಲೆಕ್ಕಾಚಾರಗಳ ಬಗ್ಗೆ ಇದೇ ಸಂದರ್ಭದಲ್ಲಿ ಮಕ್ಕಳ ತಿಳುವಳಿಕೆಯನ್ನು ನೋಡಿ ಎಲ್ಲರೂ ದಿಗ್ಭ್ರಾಂತಗೊಂಡರು ಕಣ್ರಿ.
ಸ್ಪೂನ್ ಅಂತ ಬಾಯಾಗ ಹಾಕ್ಯಾರ ಬಿಟ್ಟು.
ವ್ಯಾಪಾರಿ ಬರ್ತೀನಿ ತಗೊಂಡ್ರೆ.
ಬರೀ
ಊಟಕ್ಕೆ ಬಂದ್ಬಿಟ್ಟು.
ಟೀ ಕುಡೀರಿ. ಏನಿದು? ಇಲ್ಲ, ಪ್ರಮಾಣ ಕೊಡ್ರಿ. ಬರ್ರಿ ಅಧ್ಯಕ್ಷರೇ. ಅಧ್ಯಕ್ಷರೇ, ಸರ್, ಟೀ ಕುಡೀರಿ. ಸರ್.
ಮಕ್ಕಳ ಸಂತೆಗೆ ಬಳಸಬೇಡಿ. ದಯಮಾಡಿ ಎಲ್ಲ ಪೋಷಕರು ಬಂದು ವಸ್ತುಗಳನ್ನು ಖರೀದಿಸಿ ಹೋಗಿ.
ನಾನು ಈ ದಿನ ವಾಟರ್ ಸೈಕಲ್ ಚಾಲೆಂಜ್ ಮಾಡುತ್ತಿದ್ದೇನೆ. ಜಲಚಕ್ರ ಪ್ರಸ್ತುತ ಪಡಿಸುತ್ತಿದ್ದೇನೆ. ನಮಗೆ ತಿಳಿದಿರುವ ಹಾಗೆ ಭೂಮಿಯಲ್ಲಿ 70% ಅಷ್ಟು ನೀರಿದೆ. ಜಲಚಕ್ರ ಎಂದರೆ ಸಮುದ್ರದಲ್ಲಿರುವ ನೀರು ಆವಿಕರಣವಾಗಿ ಮಳೆಯ ರೂಪದಲ್ಲಿ ಸಮುದ್ರ ಹಾಗೂ ಭೂಮಿಗೆ ಸೇರುವುದನ್ನು ಜಲಚಕ್ರ ಎನ್ನುವರು. ಸಮುದ್ರದಲ್ಲಿರುವ ನೀರು ಬಿಸಿಲಿನ ಶಾಖದಿಂದ ಆವೀಕರಣವಾಗಿ ಹವಾಮಾನದ ಮೇಲೆ ಹೋಗಿ ಸಾಂದ್ರೀಕರಣವಾಗಿ ಹವಾಮಾನ ತಂಪುವಿನಿಂದ ದ್ರವೀಕರಣವಾಗುತ್ತದೆ. ಮಳೆ ಬರುತ್ತದೆ. ಮಳೆ ದ್ರವೀಕರಣದಿಂದ ಮಳೆ ಬಂದು ಅದರಲ್ಲಿ ಸ್ವಲ್ಪ ಹಳ್ಳ ಕೊಳ್ಳ ನದಿಗೆ ಸೇರಿದರೆ ಇನ್ನು ಸ್ವಲ್ಪ ಅಂತರ್ಜಲಗಳು ಸೇರುತ್ತದೆ. ಇನ್ನು ಉಳಿದ ಭಾಗ
ಚೆನ್ನಾಗಿರುತ್ತೆ, ಇವತ್ತೇ ಚೆನ್ನಾಗಿರುತ್ತೆ.
ಸೇರುತ್ತದೆ. ಧನ್ಯವಾದಗಳು.
ಭೂಮಿ ಒಳಗಿರೋದು ಈ ಮೋಡಗಳು. ಇದಕ್ಕೆ ನಾವು ಪರಿವರ್ತನಾ ಮಂಡಲ ಅಂತೇವೆ. ಇದು ಸುಮಾರು 18ರಿಂದ 20 ಕಿಲೋಮೀಟರ್ ಇರುತ್ತವೆ. ಇದು ಸಮೋಷ್ಣ ಮಂಡಲ ಇರುತ್ತವೆ. ಇದು ಭೂಮಿಯಿಂದ 50 ಕಿಲೋಮೀಟರ್ ಇರುತ್ತವೆ. ಇದು ಮಿಸೋಸ್ಪಿಯರ್. ಇದು ಮಧ್ಯಂತರ ಮಂಡಲ. ಇದು ಭೂಮಿಯಿಂದ 9 ಕಿಲೋಮೀಟರ್ ಇದೆ. ಆದರೆ ಇವುಗಳು ಶುದ್ಧ ಗ್ರಹಗಳು ಇರುತ್ತವೆ. ಇವು ಥರ್ಮೋಸ್ಪಿಯರ್. ಇದು ಸ್ಯಾಟಲೈಟ್ ಅನ್ನು ಬಿಡುತ್ತಾರೆ. ಇದು ಬಾಹ್ಯಮಂಡಲ. ಇವು ರಾಕೆಟ್ಗಳಲ್ಲಿ ಓಡಾಡುತ್ತವೆ ಮತ್ತು ಚುಕ್ಕಿಗಳು ಇರ್ತವೆ ಮತ್ತು ಇದು ಗ್ರಹಗಳು, ಶನಿಗ್ರಹಗಳು ಇರ್ತವೆ. ಬೇರೆ ಬೇರೆ ಗ್ರಹಗಳು ಇರ್ತವೆ. ಇದು ಹೂವಿನ ಮಾದರಿ. ಇದು ಶಲಾಕೆ ಎನ್ನುತ್ತೇವೆ. ಇದು ಪುಷ್ಪಪತ್ರ, ಇದು ಪುಷ್ಪದಳ, ಇದು ಕೇಸರ, ಇದು ಕೇಸರ ದಂಡ, ಇದು ಅಂಡ.
ಫೆಬ್ರವರಿ 28 ವಿಜ್ಞಾನ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೀವಿ. ಈ ಒಂದು ವಿಜ್ಞಾನ ದಿನಾಚರಣೆಯ ಪ್ರಯುಕ್ತ ಸಂತೆ ಮೇಳವನ್ನು ನಮ್ಮ ಶಾಲೆಯಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ಒಂದು ಸಂತೆ ಮೇಳಕ್ಕೆ ಶಿಕ್ಷಕರು ಮತ್ತು ಮಕ್ಕಳ ಎಲ್ಲ ಸಹಕಾರದಿಂದ ಈ ಒಂದು ಮೇಳ ನಡೀತಾ ಇದೆ. ಎಲ್ಲ ಪೋಷಕರು ಬಂದು ಸಂತೆ ಮೇಳದಲ್ಲಿ ಖರೀದಿ ಮಾಡ್ತಾ ಇದ್ದಾರೆ. ಇದರ ಉದ್ದೇಶ ಏನಪ್ಪ ಅಂದರೆ, ಮಕ್ಕಳಲ್ಲಿ ವ್ಯಾವಹಾರಿಕ ಜ್ಞಾನವನ್ನು ಬೆಳೆಸುವುದು. ವ್ಯಾವಹಾರಿಕ ಜ್ಞಾನವನ್ನು ಬೆಳೆಸೋದ್ರಿಂದ ಮಕ್ಕಳಲ್ಲಿ ದಿನನಿತ್ಯ ಜೀವನದಲ್ಲಿ ಗಣಿತವನ್ನು ನಾವು ಹೇಗೆ ಬಳಕೆ ಮಾಡಿಕೊಳ್ಬೇಕು ಅಂತೇಳಿ ಮಕ್ಕಳಿಗೆ ಗೊತ್ತಾಗ್ತತೆ. ಯಾವ ವಸ್ತುವಿಗೆ ಎಷ್ಟು ಬೆಲೆ, ನಿಖರವಾದ ಬೆಲೆ ಮಕ್ಕಳಿಗೆ ಗೊತ್ತಾಗ್ತತೆ. ವ್ಯಾವಹಾರಿಕ ಜ್ಞಾನ ಗೊತ್ತಾಗುತ್ತೆ ಮತ್ತು ಪೋಷಕರು ಮತ್ತು ಮಕ್ಕಳಲ್ಲಿ ಒಂದು ಸಂಭಾಷಣೆ ಮನೋಭಾವನೆ ಬೆಳೀತೈತೆ. ಇದರ ಜೊತೆಗೆ ಜೀವನದಲ್ಲಿ ನಾವು ವ್ಯವಹಾರವನ್ನು ಹೇಗೆ ಮಾಡಬೇಕು, ಅಂಗಡಿಗೆ ಹೋದಾಗ ಯಾವ ರೀತಿ ಖರೀದಿ ಮಾಡಬೇಕು, ಒಂದು ಹಣ್ಣಿನ ಅಂಗಡಿಗೆ ಹೋದಾಗ ಯಾವ ರೀತಿ ಖರೀದಿ ಮಾಡಬೇಕು, ಹಣ್ಣುಗಳ ಕ್ವಾಲಿಟಿ ಹೆಂಗಿರ್ತದೆ, ಅದರ ಬೆಲೆ ಹೆಂಗಿರ್ತೈತೆ, ತರಕಾರಿಗಳ ಬೆಲೆ ಹೆಂಗಿರುತ್ತೆ, ಅದರ ಕ್ವಾಲಿಟಿ ಹೆಂಗಿರುತ್ತೆ, ಆ ಕ್ವಾಲಿಟಿ ಮತ್ತು ತಕ್ಕ ಹಾಗೆ ಮಕ್ಕಳು ಖರೀದಿ ಮಾಡ್ತಕ್ಕಂಥ ವ್ಯಾವಹಾರಿಕ ಜ್ಞಾನ ಬರ್ತದೆ. ಜೊತೆಗೆ ವಿಜ್ಞಾನ, ನಮ್ಮ ಜೀವನದಲ್ಲಿ ವಿಜ್ಞಾನ ಹಾಸುಹೊಕ್ಕಾಗಿದೆ. ಇವತ್ತು ಕಂಪ್ಯೂಟರ್ ಯುಗದಲ್ಲಿ ಮಕ್ಕಳೆಲ್ಲ ಬದುಕ್ತಾ ಇದ್ದಾರೆ. ಮಕ್ಕಳು ವೈಜ್ಞಾನಿಕ ಮನೋಭಾವನೆಯನ್ನು ಬೆಳೆಸ್ಕೊಳ್ಬೇಕು, ವೈಜ್ಞಾನಿಕ ಚಿಂತನೆಯನ್ನು ಬೆಳೆಸ್ಕೊಳ್ಬೇಕು. ಮಕ್ಕಳು ಪುಸ್ತಕದಲ್ಲಿ ಬರ್ತಕ್ಕಂಥ ಪ್ರಯೋಗವನ್ನು ಮಾಡಿ ಅನ್ವೇಷಣೆ, ಪ್ರಯೋಗ, ಕ್ರಿಯಾಶೀಲತೆ, ಸೃಜನಶೀಲತೆಯನ್ನು ಬೆಳೆಸ್ಕೊಳ್ಬೇಕು. ಆ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕನ್ನೋ ಉದ್ದೇಶದಿಂದ ಇವತ್ತು ವೈಜ್ಞಾನಿಕ ಮನೋಭಾವನೆ ಮಕ್ಕಳಲ್ಲಿ ಬೆಳೆಸೋ ಉದ್ದೇಶದಿಂದ ಒಂದು ಇವತ್ತು ವಿಜ್ಞಾನ ದಿನಾಚರಣೆ ಆಚರಿಸ್ತಾ ಇದ್ವಿ. ಇದಕ್ಕೆ ನಮ್ಮ ಶಾಲೆಯ ಶಿಕ್ಷಕರಾಗಿರ್ತಕ್ಕಂಥ ಮುಖ್ಯೋಪಾಧ್ಯಾಯರು ಮತ್ತು ವರದಾ ಸರ್ ಅವರು, ಅವಿನಾಶ್ ಸರ್ ಅವರು, ವಿಜ್ಞಾನ ಶಿಕ್ಷಕಿಯಾಗಿರ್ತಕ್ಕಂಥ ಸುಮಂಗಲ ಮೇಡಮ್, ಸ್ನೇಹ ಮೇಡಮ್ ಅವರು ಎಲ್ಲರೂ ಸಹ ಸಹಕಾರ ಕೊಟ್ಟಿದ್ದಾರೆ. ಆ ಮಕ್ಕಳು ಸಹ ಸಹಕಾರ ಕೊಟ್ಟಿದ್ದಾರೆ, ಪೋಷಕರು ಸಹಕಾರ ಕೊಟ್ಟಿದ್ದಾರೆ. ಅವರೆಲ್ಲರಿಗೂ ನಮ್ಮ ಶಾಲಾ ಪರವಾಗಿ, ಗ್ರಾಮದ ಪರವಾಗಿ ಧನ್ಯವಾದಗಳು.
ಫೆಬ್ರವರಿ 28 ಈ ದಿನ ರಾಷ್ಟ್ರೀಯ ವಿಜ್ಞಾನ ದಿನವನ್ನು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ದಿಡಗೂರಿನಲ್ಲಿ ಆಚರಣೆ ಮಾಡ್ತಾ ಇದ್ದೀವಿ. ಅದರ ಜೊತೆಗೆ ನಮ್ಮ ಶಾಲೆಯಲ್ಲಿ ಸಂತೆ ಮೇಳವನ್ನು ಕೂಡ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಏನು ಅಂತಂದರೆ, ವಿಜ್ಞಾನದ ಒಂದು ಮಹತ್ವ, ಹಾಗೆ ನಮ್ಮ ಜೀವನದಲ್ಲಿ ವಿಜ್ಞಾನಕ್ಕೆ ಎಷ್ಟು ಮಹತ್ವ ಇದೆ ಅನ್ನೋದನ್ನು ತಿಳಿಸೋಕ್ಕೋಸ್ಕರ ಈ ಒಂದು ದಿನವನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ರಸಪ್ರಶ್ನೆ ಆಗಿರ್ಬೋದು, ಹಾಗೆ ವಿಜ್ಞಾನಕ್ಕೆ ಸಂಬಂಧಪಟ್ಟ ಕೆಲವು ವಿಚಾರಗಳನ್ನು ಮಕ್ಕಳಿಂದ ಹೇಳಿಸುವುದಾಗಲಿ ಎಲ್ಲ ಕಾರ್ಯಕ್ರಮಗಳನ್ನು ನಾವು ಈ ದಿನ ಹಮ್ಮಿಕೊಂಡಿದ್ದೀವಿ. ಹಾಗೆ ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಶಿಕ್ಷಕರು ಕೂಡ, ವಿಜ್ಞಾನ ಶಿಕ್ಷಕರಿರ್ಬೋದು, ಎಲ್ಲ ಶಿಕ್ಷಕರು ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಹಕಾರ ನೀಡಿದ್ದಾರೆ. ನಿಜಕ್ಕೂ ಈ ಒಂದು ಕಾರ್ಯಕ್ರಮದಲ್ಲಿ ಎಲ್ಲ ವಿದ್ಯಾರ್ಥಿಗಳು ಕೂಡ ಚೆನ್ನಾಗಿ ಉತ್ಸಾಹದಿಂದ ಭಾಗವಹಿಸಿದ್ದಾರೆ. ಹಾಗೂ ಪೋಷಕರು ಕೂಡ ಈ ಒಂದು ಸಂತೆ ಮೇಳದಲ್ಲಿ ಭಾಗವಹಿಸಿ ತಮಗೆ ಇಷ್ಟವಾದ ವಸ್ತುಗಳನ್ನು ಖರೀದಿ ಮಾಡುವುದರ ಮೂಲಕ ಮಕ್ಕಳಿಗೆ ಒಂದು ಉತ್ಸಾಹವನ್ನು, ಪ್ರೇರಣೆಯನ್ನು ನೀಡಿದ್ದಾರೆ. ಇದು ಒಂದು ಒಳ್ಳೆಯ ಕಾರ್ಯಕ್ರಮ ಆಗಿದೆ. ಈ ಒಂದು ಕಾರ್ಯಕ್ರಮ ಇದೇ ರೀತಿ ಪ್ರತಿ ವರ್ಷವನ್ನು ಮುಂದುವರಿಯಲಿ ಅಂತ ಹೇಳಿ ನಾನು ಆಶಿಸ್ತೀನಿ.
ಸ್ಕೂಲಲ್ಲೆಲ್ಲ ಆರಂಭಿಸಿದ್ದಾರೆ, ಬಂದಿದ್ದಾರೆ. ಮಕ್ಕಳಿಗೂ ತುಂಬ ವ್ಯಾಪಾರ ಮಾಡೋಕ್ಕೆ ಅನುಕೂಲ ಆಗಲಿ ಅಂತೇಳಿ ನಾವೇ ಎಲ್ಲ ವ್ಯಾಪಾರ ಮಾಡಿದ್ದೀವಿ. ಚೆನ್ನಾಗಿ ಮಾಡ್ತಿದ್ದಾರೆ, ಖುಷಿ ಆಗ್ತದೆ ನಮಗೆ ನೋಡಿ.
ರಾಷ್ಟ್ರೀಯ ವಿಜ್ಞಾನ ದಿನಾಚರಣಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ಕಾರ್ಯಕ್ರಮದ ಪ್ರಯುಕ್ತ ವಿಶೇಷವಾಗಿ ಮಕ್ಕಳಿಗೆ ಈ ಸಂತೆ ಮೇಳ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿಕೊಂಡಿದ್ದೇವೆ. ಈ ಒಂದು ಸಂತೆ ಮೇಳ ಕಾರ್ಯಕ್ರಮದಲ್ಲಿ ಮಕ್ಕಳಿಗೆ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ವಸ್ತುಗಳೊಂದಿಗೆ ತಮ್ಮ ವ್ಯಾವಹಾರಿಕ ಜ್ಞಾನವನ್ನು ಅಭಿವೃದ್ಧಿಪಡಿಸಲಿಕ್ಕೆ ಯಾವೆಲ್ಲ ಯೋಜನೆಗಳು ಬೇಕೋ ಅವೆಲ್ಲವುಗಳನ್ನು ಈ ದಿನ ನಾವು ಆಯೋಜನೆ ಮಾಡಿಕೊಂಡಿದ್ದೇವೆ. ವೈಜ್ಞಾನಿಕ ಮನೋಭಾವನೆಯ ಜೊತೆಗೆ ವ್ಯಾವಹಾರಿಕ ಜ್ಞಾನವನ್ನು ಕೂಡ ಈ ದಿನ ಮಕ್ಕಳಲ್ಲಿ ಬೆಳೆಸಲಿಕ್ಕೆ ನಾವು ಒಂದು ಸಣ್ಣ ಪ್ರಯತ್ನವನ್ನು ಮಾಡಿಕೊಂಡಿದ್ದೇವೆ. ಈ ಒಂದು ಪ್ರಾಕ್ಟಿಕಲ್ ಅನುಭವವನ್ನು ಮಕ್ಕಳು ಪಡ್ಕೊಳ್ಳೋದ್ರಿಂದ ಅವರು ದೈನಂದಿನ ಜೀವನದಲ್ಲಿ ಸಂತೆಗೆ ಹೋದಾಗ ತಮ್ಮ ಹಣ ಮತ್ತು ಖರ್ಚು ಇದರಲ್ಲಿ ಮತ್ತು ಉಳಿತಾಯ, ಈ ಒಂದು ಪರಿಕಲ್ಪನೆಯನ್ನು ಮಕ್ಕಳು ಸ್ಪಷ್ಟವಾಗಿ ಪಡ್ಕೊಳ್ಳಿಕ್ಕೆ ಕಾರಣ ಸಹಾಯಕ ಆಗ್ತೈತೆ. ಹಾಗಾಗಿ ಮಕ್ಕಳು ಮತ್ತು ಪೋಷಕರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಮತ್ತು ಎಲ್ಲ ಶಿಕ್ಷಕ ವರ್ಗದವರು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಕಾರಣಕರ್ತರಾಗಿದ್ದಾರೆ. ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲಿಕ್ಕೆ SDMC ಸದಸ್ಯರು, ಆಮೇಲೆ ಈ ಊರಿನ ಗ್ರಾಮಸ್ಥರು, ಪೋಷಕ ವರ್ಗದವರು ತನುಮನ ಧನಗಳ ಮೂಲಕ ಸಹಾಯವನ್ನು ಮಾಡೋದ್ರ ಮೂಲಕ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರಿಗೆ ಶಾಲೆಯ ಪರವಾಗಿ ವೈಯಕ್ತಿಕವಾಗಿ ಹೃತ್ಪೂರ್ವಕವಾದಂಥ ಅಭಿನಂದನೆಗಳನ್ನು ಸಲ್ಲಿಸುವುದರ ಮೂಲಕ ಈ ಒಂದು ಕಾರ್ಯಕ್ರಮ ಯಶಸ್ವಿಗೆ ಸಹಾಯ ಮಾಡಿರ್ತಕ್ಕಂಥ ಎಲ್ಲರಿಗೂ ವಂದಿಸುತ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ಮಕ್ಕಳ ಶಾಂತಿ ಬಂದಿಲ್ಲ ಪೋಷಕರು ನೀವು, ನಿಮಗೆ ಏನು ಅನ್ಸುತ್ತೆ ಮಕ್ಕಳದ್ದು ಕಾರ್ಯಕ್ರಮನೆಲ್ಲ ನೋಡಿ?
ತುಂಬಾ ಖುಷಿ ಆಗ್ತಾ ಇದೆ ಸರ್.
ಹಾಂ.
ದಿಡಗೂರು ಅಂತ ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ.
ಹ್ಞೂ.
ಇದೇ ಫಸ್ಟ್ ನಾವು ನೋಡ್ತಾ ಇರೋದು ಈ ತರ ಮಾಡಿದಾಗ.
ಹ್ಞೂ.
ಆದ್ರೆ ಇವತ್ತು ಸೈನ್ಸ್ ಡೇ ಪ್ರಯುಕ್ತ ಇದನ್ನು ಹಮ್ಮಿಕೊಂಡಿದ್ದಾರೆ ಸಂತೆ ಅಂತೇಳಿ.
ಹ್ಞೂ.
ತುಂಬಾ ಖುಷಿ ಆಗ್ತದೆ. ಮಕ್ಕಳೆಲ್ಲ ಚೆನ್ನಾಗಿ ಮಾಡಿದ್ದಾರೆ ಎಲ್ರೂ ಆಸಕ್ತಿಯಿಂದ.
ಹ್ಞೂ.
ಸೈನ್ಸ್ ಸಂಬಂಧಪಟ್ಟಂಗೆ ಅದನ್ನು ಚೆನ್ನಾಗಿ ತಯಾರಿಸಿದ್ದಾರೆ ಎಲ್ಲ. ಮತ್ತೆ ಮಕ್ಕಳು ಸೊಪ್ಪು ಗೆರೆ ಎಲ್ಲ ತರಕಾರಿನೂ ಭಾಳ ಚೆನ್ನಾಗಿ ಸಂತೆ ನೋಡೋಕೆ ಒಂಥರ ಖುಷಿ ಆಗುತ್ತೆ. ನಾವೆಲ್ಲ ಪ್ರೈವೇಟ್ ಸ್ಕೂಲಲ್ಲೆಲ್ಲ ನೋಡಿದ್ವಿ ಮಾಡೋದ, ಈಗ ಗೌರ್ಮೆಂಟ್ ಸ್ಕೂಲಾಗ ಒಂಥರ ಇದೆ, ಒಂಥರ ಸ್ಪೆಷಲ್ ಆದಂಗೆ ಆಗಿದೆ. ಚೆನ್ನಾಗಿ ಮಾಡಿದ್ದಾರೆ.
ಮಕ್ಕಳ ಬಗ್ಗೆ ಏನು ಅನಿಸುತ್ತೆ ನಿಮಗೆ?
ತುಂಬಾ ಖುಷಿ. ಅವರಿಗೆಲ್ಲ ಈ ಥರ ಎಲ್ಲ ಮೈಂಡ್ ಒಂಚೂರು ಫ್ರೆಶ್ ಆಗುತ್ತೆ. ತುಂಬಾ ಖುಷಿಯಾಗಿದೆ. ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ, ಆಸಕ್ತಿಯಿಂದ ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ.
ವ್ಯಾಪಾರ ಮಾಡಿದ್ವಿ. ಎಷ್ಟು ಬೇಕು ಏನು ಬೇಕು ಅದೆಲ್ಲ ತಗೊಂಡ್ವಿ. ಚೆನ್ನಾಗಿ ಖುಷಿಯಿಂದ ಮಕ್ಕಳೆಲ್ಲ ಚೆನ್ನಾಗಿ ಮಾಡ್ತಿದ್ದಾರೆ. ಇಷ್ಟಷ್ಟು ಹೇಳಕ್ ಇಷ್ಟಪಡ್ತೀನಿ.